ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇರೋದು ಆಲ್ಮೋಸ್ಟ್ ಸಂಜೆನೆ ಒಂದು 4 ಗಂಟೆ ಸಮಯದಲ್ಲಿ. ಸ್ವಲ್ಪ ಕೆಲಸ ಇದ್ದಿದ್ದರಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಅದಕ್ಕೆ 4 ಗಂಟೆ ಶುರು ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೋಡಿ ಗೈಸ್, ನಿಮ್ಮೂರಲ್ಲಿ ಯಾರ ಊರಲ್ಲೆಲ್ಲ ಮಳೆ ಬರ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ, ನಮ್ಮೂರಲ್ಲಿ ಮಳೆ ಬರ್ತಾ ಇದೆ ಅಂತ. ಯಾಕೆಂದರೆ ಬೆಂಗಳೂರಲ್ಲಂತೂ ಮಳೆ ಬರ್ತಾ ಇಲ್ಲ, ಮೋಡ ಆಗ್ಬಿಟ್ಟು ಫುಲ್ಲು ಓವನ್ ಒಳಗಡೆ ಕೂತಂಗೆ ಆಗ್ತಾಯಿದೆ. ಬೆಂಗಳೂರಲ್ಲೆಲ್ಲ ಕಬಾಬ್ ಆಗ್ಬಿಡ್ತಾರೆ ಅಷ್ಟೇ. ಈ ಥರ ಬಿಸಿ ಆಗ್ಬಿಟ್ರೆ ಮೋಡ ನೋಡಿ, ಬಿಸಿಲು ಕಮ್ಮಿ ಇದೆ, ಮೋಡ ಆಗುತ್ತೆ, ಬಟ್ ಹೆವಿ ಹ್ಯೂಮಿಡಿಟಿ ಅಂದರೆ ಹಬೆ ಹಬೆ ಅಂತಾರಲ್ಲ, ಹಬೆ ಹೊಡಿಯುತ್ತೆ ಫುಲ್ಲು ಸಖತ್ತಾಗಿ. ನಮ್ಮ ಬರ್ಡ್ಸ್ಗಳೆಲ್ಲ ಹಬೆಗೆ ಸ್ವಲ್ಪ ನೀರು ಜಾಸ್ತಿ ಕುಡಿಯೋಕ್ಕೆ ಶುರು ಮಾಡೋದು ಇವಾಗ. ಅದಕ್ಕೆ ನಾನು ಯಾವುದು ಸಾಫ್ಟ್ ಫುಡ್ ಏನು ಕೊಟ್ಟಿಲ್ಲ. ಎಲ್ಲ ಮೊನ್ನೆ ಒಂದಿನ ಹೆಂಗೋ ಆಚೆ ನೋಡಿ, ಇವತ್ತೊಂದು ಮೊಟ್ಟೆ ಇಕ್ಕವ್ರೆ ನೋಡಿ. ನಾನು ಬ್ಯಾಕ್ ಕ್ಯಾಮ್ರಾ ಹಾಕೊಂಡು ನಿಮಗೆ ತೋರಿಸ್ತೀನಿ ರೀ. ಮೊಟ್ಟೆ ಇಕ್ಕವ್ರೆ. ಈ ಥರ ಮೊಟ್ಟೆ ಇಡ್ತಾ ಇರ್ತವೆ, ನೀವೇನು ತಲೆಗೆಡ್ಸ್ಕೊಂಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು. ಅವು ಹಂಗೆ ರೆಸ್ಟ್ ಕೊಟ್ಟಿರೋ ಟೈಮಲ್ಲೂ ಮೊಟ್ಟೆ ಇಕ್ತಾ ಇರ್ತವೆ. ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬಾರ್ದು, ಅವು ಪಾಡಿಗೆ ಅವುಗಳನ್ನ ಬಿಟ್ಬಿಡ್ಬೇಕು, ಅವಾಗ ಆರಾಮಾಗಿರ್ತವೆ. ಮತ್ತು ನಾನು ಅವಾಗಲೇ ಹೇಳಿದ್ನಲ್ಲ, ಯಾರ್ಯಾರ ಊರಲ್ಲಿ ಎಲ್ಲ ಮಳೆ ಆಗ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡೋಣ ಎಲ್ಲೆಲ್ಲಿ ಮಳೆ ಆಗ್ತಾ ಇದೆ ಅಂತ ಇದ್ರಲ್ಲಾದ್ರೂ ಗೊತ್ತಾಗತ್ತೆ. ಎಷ್ಟೊಂದು ಕಮೆಂಟ್ಸ್ಗಳು ಬಂದಿದ್ವು, ಓದೋಕ್ಕೆ ಆಗಿರಲಿಲ್ಲ, ಎಲ್ಲ ಇವತ್ತು ಸೈಲೆಂಟ್ ಆಗ್ಬಿಟ್ಟವ್ರು. ಇದು ಆ್ಯಕ್ಚುಲಿ ಇವತ್ತು ಅದು ಹೇಳದ್ನಲ್ಲ, ಸ್ವಲ್ಪ ನನಗೆ ಇಲ್ಲಿ ಹೊರಗಡೆ ಕೂರಕ್ಕಾಗ್ತಾ ಇಲ್ಲ, ಅಷ್ಟು ಬಿಸಿಲಿದೆ. ಏನಂದ್ರೆ ಬಿಸಿಲಿಲ್ಲ, ಮೋಡ ಬಿಸಿಲಿದೆ ಅಂತಂದ್ರೆ ಬಿಸಿಲಿದೆ ಬಿಸಿಲಿಲ್ಲ ಅನ್ನೋ ಥರ ಆಗುತ್ತೆ. ಯಾಕೆಂದ್ರೆ ನೋಡಿದ್ರೆ ಇಲ್ಲಿ ಬಿಸಿಲು ಸ್ವಲ್ಪ ಕಾಣುತ್ತೆ, ಆ ಬಿಸಿಲಿರೋ ಥರನೇ ಅನ್ಸುತ್ತೆ, ಬಟ್ ಆದ್ರೆ ಮೋಡ ಆಗಿರುತ್ತೆ, ಫುಲ್ ಹಬೆ ಥರ ಬೆವರು ಸೆಕೆ ಎಲ್ಲ ಆಗುತ್ತೆ. ಬಟ್ ಬಿಸಿಲು ಕಮ್ಮಿ ಇರುತ್ತೆ, ಮೋಡ ಆಗಿರುತ್ತೆ. ಮೋಡ ಆದಾಗ ಏನೋ ಕೋಲಾಗಿ ಗಾಳಿ ಬರ್ಬೇಕಲ್ವಾ, ಅದು ಬರ್ತಾ ಇಲ್ಲ ಇವಾಗ. ಸೊ ಹಿಂಗಾಗಿ ಸ್ವಲ್ಪ ಬರ್ಡ್ಸ್ಗಳೆಲ್ಲ ಸೈಲೆಂಟ್ ಆಗ್ಬಿಟ್ಟವ್ರೆ. ಏನ್ ಮಾಡೋಕ್ಕಾಗಲ್ಲ, ಸರಿ ಹೋಗ್ತಾರೆ ಎಲ್ಲ, ಇವರೆಲ್ಲ ಆರಾಮಾಗಿ ಇರ್ತಾರೆ. ಇವಾಗ ಸ್ವಲ್ಪ ಬಿಸಿಲಲ್ವಾ, ಸ್ವಲ್ಪ ಸೆಕೆಗೆ ಹಿಂಗೆ ಆಗ್ಬಿಟ್ಟವ್ರೆ. ಆದರೂ ಏನೋ ಒಂಥರ ಖುಷಿ ಗೈಸ್, ಇಲ್ಲಿ ನಾವು ಏನೇ ಫ್ರಸ್ಟ್ರೇಟ್ ಆಗಿರಲಿ ಏನೇ ಇರಲಿ, ನಮ್ಮ ಬರ್ಡ್ಸ್ಗಳನ್ನ ನೋಡಿದ್ರೆ ಒಂದು ಖುಷಿ ಆಗುತ್ತೆ. ಅದು ನಿಮ್ಗೆಲ್ಲ ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅವರೆಲ್ಲರೂ ಕೂಡ ಕಮೆಂಟ್ಸ್ ಮಾಡಿ. ನನಗಂತೂ ಒಂದ್ಸರಿ ಅಲ್ಲ, ಡೈಲಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏನಾಗುತ್ತೆ, ಡೈಲಿ ಕಾಲೇಜು ಅಸೈನ್ಮೆಂಟು ಅವು ಇವು ಇರ್ತವೆ, ಬೇರೆ ಕೆಲಸಗಳು ಇರ್ತವೆ, ತಲೆನೋವುಗಳು ಇರ್ತವೆ, ಅದೆಲ್ಲ ಇರ್ತವೆ. ಒಂದು ರೌಂಡ್ ಸುಮ್ಮನೆ ಮೇಲೆ ಬಂದ್ಬಿಟ್ರೆ, 1 ಅವರ್ ಮೇಲೆ ಕೂತ್ಬಿಟ್ರೆ ಅಲ್ಲಿ ನಾನು ಟೈಮ್ ಆಗೋದೇ ಗೊತ್ತಲ್ಲ, 1 ಅವರಲ್ಲ 2 ಅವರಲ್ಲ ಇಲ್ಲಿ ಕೂತಿರ್ತೀನಿ, ಗೊತ್ತೇ ಆಗಲ್ಲ ಟೈಮ್ ಹೋಗೋದು. ಅಂದರೆ ಅಷ್ಟು ಖುಷಿ ಕೊಡುತ್ತೆ. ಸೊ ನಿಮ್ಗೆ ಯಾರು ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನೀವು ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಜೊತೆಗೆ ಇವತ್ತಿನ ಮೊದಲನೇ ಕಮೆಂಟು ನೋಡ್ಬಿಡೋಣ.
Bro, ನಾನು ಎರಡು ಜೊತೆ ಬಜ್ಜೀಸ್ ತಂದು ಒಂದು ಕೇಜಲ್ಲಿ ಬಿಟ್ಟಿದ್ದೀನಿ. ಎರಡು ಮೇಲ್ ಎರಡು ಫಿಮೇಲ್ ಆದರೆ ಎರಡು ಫಿಮೇಲ್ ಒಂದು ಮೇಲ್ ಜೊತೆ ಅಷ್ಟೇ ಇಂಟ್ರಾಕ್ಟ್ ಮಾಡುತ್ತೆ, ಇನ್ನೊಂದು ಮೇಲ್ ಹತ್ರ ಹೋಗೋದು ಇಲ್ಲ. ಏನು ಮಾಡಬೇಕು ಬ್ರೋ? ಬ್ರೋ ಫೀಮೇಲ್ ಹೋಗಲ್ಲ, ಯಾವತ್ತಿದ್ರು ಮೇಲ್ ಬರಬೇಕು. ಸೊ ಹಂಗಾಗಿ ನೀವು ಮೇಲ್ನ ಚೇಂಜ್ ಮಾಡಿ. ಅದು ಯಾವ್ದು ಮೇಲು ಡಲ್ಲಾಗಿ ಕುತ್ಕೋತಾ ಇದೆಯಲ್ಲ, ಆ ಡಲ್ ಮೇಲ್ನ ನೀವು ಅಂಗಡಿಗೆ ಕೊಟ್ಬಿಟ್ಟು ನೀವು ಬೇರೆ ಮೇಲ್ ತಗೊಬನ್ನಿ, ಆವಾಗ ಸರಿ ಹೋಗುತ್ತೆ ಬ್ರೋ. ನೆಕ್ಸ್ಟ್ ಪರಮೇಶ್ವರ್ ಅವರು ಕಮೆಂಟ್ ಮಾಡಿರೋದು, ಬ್ರದರ್ ನನ್ನ ಬರ್ಡ್ಸ್ ಇನ್ನೂ ಬ್ರೀಡಿಂಗ್ ಆಗ್ತಾ ಇಲ್ಲ, ಏನು ಮಾಡಬೇಕು ಬ್ರೋ? ಆ್ಯಕ್ಚುಲಿ ನಿಮ್ಮ ಬರ್ಡ್ಸ್ಗಳು ಅಡಲ್ಟ್ ಆಗಿನೂ ಬ್ರೀಡ್ ಆಗ್ತಾ ಇಲ್ಲ ಅಂತಂದರೆ ಮೋಸ್ಟ್ ಪ್ರಾಬಬ್ಲಿ ಅದರಲ್ಲಿ ಮೇಲ್ ಆ್ಯಕ್ಟಿವ್ ಇರಬೇಕು. ನೋಡಿ, ಈ ಥರ ಏನು ಇಲ್ಲಿ ಸೌಂಡ್ ಮಾಡ್ತಾ ಇದೆಯಲ್ಲ, ಈ ಥರ ಆ್ಯಕ್ಟಿವ್ ಇರಬೇಕು. ನಾನು ಈ ಥರ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಿ, ಕ್ಯಾಮ್ರಾ ಬರೀ ಸುಮ್ಮನೆ ಮಾತಾಡ್ತಾ ಇಲ್ಲ, ಕ್ಯಾಮ್ರಾ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ಜೋರಾಗೆ, ಆದ್ರೂ ಕೂಡ ಸೌಂಡ್ ಮಾಡ್ತಾ ಇದೆ ಅಂದ್ರೆ ನಮ್ಮ ಮನೆಗೆ ಅಡ್ಜಸ್ಟ್ ಆಗಿದೆ. ಈ ಥರ ಅಡ್ಜಸ್ಟ್ ಆಗಬೇಕು ಮನೆಗೆ. ಈ ಥರ ಅಡ್ಜಸ್ಟ್ ಆಗ್ಬಿಟ್ರೆ ನೀವು ಅದ್ರ ಮುಂದೆ ನೋಡಿ, ನಾನು ಈಗ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ನೋಡಿದ್ರೆ ಇಲ್ಲಿ ಪಕ್ಕದಲ್ಲಿ ಕೂತಿದ್ರು ಇವ್ರು ಸುಮ್ಮನೆ ಅವ್ರ ಏನು ಕಿಚಿ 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 ಅಂತ ಇದು ಒದ್ದಾಡ್ತಾ ಇಲ್ಲ, ಒಳಗಡೆನೆ ಹಾರಾಡ್ತಾ ಇಲ್ಲ ಕೇಜ್ ಒಳಗಡೆನೆ. ಆ ಥರ ಗಾಬರಿ ಆಗ್ತಾ ಇಲ್ಲ. ಆ ಗಾಬರಿ ಆಗಬಾರ್ದು. ಆ ಗಾಬರಿ ಆಗಿಲ್ಲ ಅಂತಂದ್ರೆ ಅದು ಆರಾಮಾಗಿ ಬ್ರೀಡ್ ಆಯ್ತಾ, ನೀವೇನು ತಲೆ ಕೆಡ್ಸ್ಕೊಳಂಗಿಲ್ಲ. ಅದನ್ನ ಯಾವ ತರ ಮಾಡೋದು ಅಡ್ಜಸ್ಟ್ ಅಂತ ಒಂದು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ. ಲಿಂಕು ನಾನು ಇದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು. ಇಲ್ಲ ಅಂತಂದ್ರೆ ನೀವು ನನ್ನ ಚಾನಲಲ್ಲೇ ಹೋಗಿ ನೋಡಿದ್ರೆ ಸಿಗುತ್ತೆ ನಿಮಗೆ ಬರ್ಜೀಸ್ ಹೇಗೆ ಅಡ್ಜಸ್ಟ್ ಮಾಡೋದು ಅಂತ. ಬ್ರೋ ಮೈಕ್ ಯೂಸ್ ಮಾಡಿ ಬ್ರೋ, ಇನ್ನೂ ಚೆನ್ನಾಗಿ ಬರುತ್ತೆ ಬ್ರೋ. ಆಕ್ಚುಲಿ ಏನಾಗ್ಬಿಡ್ತು ಅಂದ್ರೆ ಮೈಕ್ ಯೂಸ್ ಮಾಡ್ತಾ ಇದ್ದೆ ಬ್ರೋ, ನಾನು ಆಕ್ಚುಲಿ ಮೈಕು ಯೂಸ್ ಮಾಡ್ತಾ ಇದ್ದೆ. ಒಂದಿನ ಏನಾಗೋಯ್ತು, ಮೈಕು ಕಾಲರ್ಗೆ ಹಾಕೊಂಡಿದ್ದೆ, ಕಾಲರಿಂದ ತೆಗಿಯೋ ಟೈಮಲ್ಲಿ ಏನಾಯ್ತು, ನೆಲಕ್ಕೆ ಬಿದ್ಬಿಡ್ತು. ವೈರ್ಲೆಸ್ ಮೈಕು ನೆಲಕ್ಕೆ ಬಿದ್ಬಿಡ್ತು. ನೋಡಿದ್ರೆ ಒಳಗಡೆ ಸೋಲ್ಡ್ರಿಂಗ್ ಹೊಂಟೋಗ್ಬಿಟ್ಟೈತೆ. ಸೊ ಹಂಗಾಗಿ ಒಂದು ಮೈಕು ಕೆಟ್ಟೋಯ್ತು. ಸೊ ಅವತ್ತಿಂದ ಏನು ಫೋನಲ್ಲಿ ರೆಕಾರ್ಡ್ ಆಗುತ್ತೋ ಅದೇ ರೆಕಾರ್ಡ್ ಆಗಲಿ ಅಂದ್ಬಿಟ್ಟು ಎಕ್ಸ್ಟ್ರಾ ಮೈಕ್ ಏನು ಯೂಸ್ ಮಾಡ್ತಾ ಇಲ್ಲ. ಡೈರೆಕ್ಟಾಗಿ ನಾನು ವಾಯ್ಸ್ನೇ ಜೋರಾಗಿ ಮಾತಾಡ್ತೀನಿ, ಮತ್ತು ಎಡಿಟಿಂಗಲ್ಲೂ ಸ್ವಲ್ಪ ವಾಯ್ಸ್ನ ಎನ್ಹ್ಯಾನ್ಸ್ ಮಾಡ್ತೀನಿ ಅಷ್ಟೇ, ಮೈಕ್ ಏನು ಯೂಸ್ ಮಾಡ್ತಾ ಇಲ್ಲ. Thanks bro doubt clear ಮಾಡಿದ್ದಕ್ಕೆ ಅಂತ ಹೇಳಿದ್ದಾರೆ ಇಲ್ಲಿ bro, thank you so much. ಮತ್ತು ಹರ್ಷಿತ್ ಬ್ರೋ ಹೋದು ಬ್ರೋ, ಇದೇನೋ ಕಮೆಂಟ್ ಹಾಕೋರು ಹರ್ಷಿತ್ ಬ್ಲಾಗರ್ ಅವರು, ನಂಗೆ ಅರ್ಥ ಆಗಿಲ್ಲ, ಮತ್ತೆ ಕಮೆಂಟ್ ಮಾಡಿ ಅದು. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು, ಲವ್ ಬರ್ಡ್ಸ್ ಯಾಕೆ ಪಾಟ್ ಒಳಗೆ ಹೋಗೋದಿಲ್ಲ? ಪಾಟ್ ಒಳಗಡೆ ಅದು ಯಾಕೆ ಹೋಗಲ್ಲ ಅಂತ ಅಂದ್ರೆ ಅದು 100% ಬ್ರೀಡ್ ಆಗುತ್ತೆ ಬರ್ಡು ಅಂತ. ಯಾಕೆಂದ್ರೆ ಇವಾಗ ನಾವು ಪಾಟ್ ಒಳಗಡೆ ಹೋಗುತ್ತೆ ಬರ್ಡು ಅಂದ್ಬಿಟ್ಟು ಸುಮ್ಮನಿರ್ತೀವ, ಅದೇನಾಗುತ್ತೆ, ಮರಿಲೇ ನಾವು ಪಾಟ್ ಕೊಟ್ಬಿಟ್ಟು ಅವಾಗ ಒಳಗಡೆ ಕುತ್ಕೊಂಡು ಕುತ್ಕೊಂಡು ಅದೇನನ್ಸುತ್ತೆ, ನೀವು ಹತ್ರಕ್ಕೆ ಹೋದ ತಕ್ಷಣ ಆ ಪಾಟ್ ಒಳಗಡೆ ಹೊರಗೋಗುತ್ತೆ. ಅಂದ್ರೆ ಅದಕ್ಕೆ ಸೇಫ್ ಫೀಲ್ ಆಗುತ್ತೆ. ಇವಾಗ ನೀವು ಅಲ್ಲಿ ಹತ್ರಕ್ಕೆ ಹೋಗ್ತೀರಾ, ಓ ಈ ಓನರ್ ಬಂದ್ರು ಅಂದ್ಬಿಟ್ಟು ಎದುರ್ಕೊಂಡು ಬಾಕ್ಸ್ ಇದು ಇದ್ರೊಳಗಡೆ ಕುತ್ಕೊಂಡ್ಬಿಡುತ್ತೆ, ಪಾಟ್ ಒಳಗಡೆ ಸೇಫ್ ಜಾಗ ಫೀಲ್ ಮಾಡುತ್ತೆ. ಅಂದ್ರೆ ನಾನು ಇದ್ರೊಳಗಡೆ ಬಂದ್ರೆ ನಾನು ಅವರಿಂದ ತಪ್ಪಿಸ್ಕೊಬೋದು ಅಂತ ಅನ್ಕೊಂಡು ಅದು ಒಳಗಡೆ ಕುತ್ಕೊಂಡ್ಬಿಡುತ್ತೆ. ಅವಾಗ ಏನ್ ಮಾಡ್ತೀರಾ ನೀವು, ನಾವು ಬ್ರೀಡಿಂಗ್ ಆಗ್ತಾ ಇದೆ, ಮಡಕೆ ಒಳಗಡೆ ಹೋಗ್ತಾ ಇದೆ ಅಂತ ಖುಷಿಯಿಂದ ಇರ್ತೀರಾ. ಬಟ್ ಆದ್ರೆ ಮಡಕೆ ಒಳಗಡೆ ಹೋಗ್ಬಾರ್ದು, ಫಿಮೇಲ್ ಆಗ್ಲಿ ಮೇಲ್ ಆಗ್ಲಿ. ಅವಾಗ್ಲೇ ನಿಮ್ ಬರ್ಡ್ ನೀವು ಅಲ್ಲೇ ಕನ್ಫರ್ಮ್ ಮಾಡ್ಕೊಂಬಿಡಿ, 100 and 200% ನಿಮ್ ಬರ್ಡ್ ಬ್ರೀಡ್ ಆಗೇ ಆಗುತ್ತೆ ಅಂತ ನೀವು ಅಲ್ಲೇ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ಬೋದು. ಯಾಕೆಂದ್ರೆ ಇವಾಗ ಒಳಗಡೆ ಹೋಗಿ ಕುತ್ಕೊಂತು ಅಂತಂದ್ರೆ ಸೇಫ್ ಜಾಗ ಅಂತ ಫೀಲ್ ಮಾಡ್ಕೊಳತ್ತೆ ಹೊರತು ಅದು ಬ್ರೀಡಿಂಗ್ ಮಾಡಿ ಮೊಟ್ಟೆ ಇಕ್ಕಿ ಮರಿ ಮಾಡುವಂತ ಜಾಗ ಅಂತ ಅದಕ್ಕೆ ಗೊತ್ತೇ ಆಗಲ್ಲ ಕೊನೆವರೆಗೂ. ಸೊ ಹಂಗಾಗಿ ನೀವು ಫಸ್ಟು ಏನಾರ ಮಡಕೆ ಒಳಗಡೆ ಹೋಗಿಲ್ಲ ಅಂತಂದ್ರೆ ನೀವು ಆರಾಮಾಗಿ ಕನ್ಫರ್ಮ್ ಮಾಡ್ಕೊಬೋದು, ಆ ಬರ್ಡ್ ಬ್ರೀಡ್ ಆಗೇ ಆಗುತ್ತೆ ನಿಮ್ಮ ಮನೇಲಿ ಅಂತ. ನೆಕ್ಸ್ಟು ಕಮೆಂಟ್ ಬಂದ್ಬಿಟ್ಟು ಉದಿತ್ ಗೌಡ ಅವ್ರು ಕಮೆಂಟ್ ಮಾಡಿರೋದು, ಗುರು ನಮ್ಮ ಮನೇಲಿ ಲವ್ ಬರ್ಡ್ಸ್ ಇದೆ, ಮರಿ ಮಾಡ್ತವೆ, ಆದ್ರೆ ಮರಿನ ಸಾಯಿಸ್ಬಿಡ್ತವೆ ಏಕೆ ಅಂತ ಕೇಳಿದ್ದಾರೆ. ಅದು ಒಂದು ಜೆನೆಟಿಕ್ ರೀಸನ್ ಆಗಿರ್ಬೋದು, ಅಂದ್ರೆ ಅದರ ಪೇರೆಂಟ್ಸೇ ಆ ಥರ ಮಾಡ್ತಾ ಇದ್ದು ಅದಕ್ಕೆ ಬಂದಿರ್ಬೋದು ಒಂದು ಕಾರಣ. ಆದ್ರೆ ಇನ್ನೊಂದು ಮರಿಗಳ ಅಪ್ಪ ಅಮ್ಮಂದ್ರಲ್ಲಿ ಕ್ಯಾಲ್ಸಿಯಂ ಕೊರತೆ ಅಥವಾ ವಿಟಮಿನ್ಸ್ ಮಿನರಲ್ಸ್ ಕೊರತೆ ಇದ್ರೆ ಮಾತ್ರ ಅವು ಕಚ್ಚೋದು. ಇಲ್ಲ ಅಂತ ಅಂದ್ರೆ ಒಂದೊಂದು ಟೈಮ್ ಏನಾಗುತ್ತೆ, ಈ ಬರ್ಡ್ಗಳು ಸ್ವಲ್ಪ ಕೋಪ ಇರ್ತವೆ. ಕೆಲವೊಂದು ಮರಿ ಮಾಡಿದ್ಮೇಲೂ ಯಾವ್ದೋ ಬೇರೆ ಮರಿ ಅನ್ನೋ ಥರ ಫೀಲು, ಅದು ಗೊತ್ತಾಗಲ್ಲ, ಇನ್ನು ಕೆಲವೊಂದು ಮರ್ತ್ ಬಿಡ್ತವೆ, ಆ ಟೈಮಲ್ಲಿ ಕಚ್ಬೋದು. ಈ ಥರ ಮೂರು ಕಾರಣ ಇರ್ತವೆ. ಫಸ್ಟ್ ಮೇಜರ್ ರೀಸನ್ ಬಂದ್ಬಿಟ್ಟೆ ಇದು ಕ್ಯಾಲ್ಸಿಯಂ ಕೊರತೆಯಿಂದ, ಅಂದ್ರೆ ಡೆಫಿಷಿಯನ್ಸಿ, ಏನಾರ ಒಂದು ಡೆಫಿಷಿಯನ್ಸಿ ಇದ್ರೇನೆ ಅದು ಆ ಥರ ಮರಿಗೆ ಕಚ್ಚಿ ಸಾಯಿಸುತ್ತೆ. ಅಥವಾ ಅದೇನಾರ ಮೊಟ್ಟೆ ನೆಕ್ಸ್ಟ್ ಮೊಟ್ಟೆಗೆ ರೆಡಿ, ಇವಾಗ ನಾಲ್ಕನೇ ರೀಸನ್ ಏನಂತಂದ್ರೆ ಅದೇನಾರ ಮತ್ತೆ ನೆಕ್ಸ್ಟ್ ಮೊಟ್ಟೆಗೆ ರೆಡಿ ಇದೆ ಅಂತಂದ್ರೆ, ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ಬ್ರೀಡಿಗೆ ಆಲ್ರೆಡಿ ರೆಡಿ ಆಗಿದೆ, ಮೇಟಿಂಗ್ ಎಲ್ಲ ಆಗಿದೆ ಅಂತಂದ್ರೆ ಮೊಟ್ಟೆ ಇಡೋಕ್ಕೋಸ್ಕರ ಅಲ್ಲಿರೋ ಮಾಡಿರೋ ಮರಿಗಳನ್ನ ಸಾಯಿಸುತ್ತೆ. ಅಂದ್ರೆ ಬೇಗ ಹೀಟಿಗೆ ಬರುತ್ತೆ, ಬೇಗ ಬ್ರೀಡಿಗೆ ಬರ್ತಾ ಇದೆ ಫಿಮೇಲ್ ಅಂತ ಅರ್ಥ. ಅವಾಗ ನೀವೇನ್ ಮಾಡ್ಬೇಕು, ಸ್ವಲ್ಪ ಈ ಕಾಳು ಇರ್ತಾವಲ್ಲ, ಎಂತದು ಮೊಳಕೆ ಕಟ್ಟಿ ಕಾಳುಗಳು, ಅದನ್ನ ಕೊಡ್ಬೇಕು, ಸ್ವಲ್ಪ ಕೂಲ್ ಆಗ್ತವೆ. ಈ ತರ ಪ್ರಾಬ್ಲಮ್ಗಳು ಕಾಕ್ಟೇಲ್ಗಳಲ್ಲೂ ಬರ್ತವೆ. ಯಾವ ತರ ಅಂತಂದ್ರೆ ಕಾಕ್ಟೇಲ್ ಅಲ್ಲಿ ಮೊಟ್ಟೆ ಇಕ್ಕಿರ್ತವೆ, ಆದ್ರೆ ಮರಿನೂ ಮಾಡ್ತವೆ, ಆದ್ರೆ ಮರಿಗಳನ್ನ ಸಾಯಿಸ್ಬಿಡೋದು, ಮತ್ತೆ ಹೊಸ ಮೊಟ್ಟೆ ಇಕ್ಕೋದು. ಏನಕ್ಕೆ ಅಂತಂದ್ರೆ ಹೊಸ ಮೊಟ್ಟೆ ಇಡೋದಕ್ಕೋಸ್ಕರ ಮರಿಗಳನ್ನ ಸಾಯಿಸೋದು. ಅದಕ್ಕೆ ಯಾವ ತರ ಫೀಲ್ ಆಗುತ್ತೆ ಅಂತಂದ್ರೆ, ನೀವು ಆ ಮರಿಗಳು ಏನಾರ ಇದ್ರೆ ನಾನು ಇಡೋ ಮೊಟ್ಟೆನ ಮರಿಗಳು ಮೊಟ್ಟೆನ ಒಡೆದಾಕ್ಬಿಡ್ತವೆ ಅನ್ನೋ ಊಹೆ ಮಾಡ್ಕೊಂಡು ಅದು ಏನ್ ಮಾಡುತ್ತೆ, ಮರಿಗಳನ್ನ ಸಾಯಿಸ್ಬಿಡುತ್ತೆ. ಸೊ ಇದೊಂದೇ ಮೇಜರ್ ಕಾರಣ. ಇಲ್ಲಾಂದ್ರೆ ಡೆಫಿಷಿಯನ್ಸಿ, ಇಲ್ಲಾಂದ್ರೆ ಈ ತರ ಬೇಗ ಬ್ರೀಡಿಂಗ್ ಬರ್ಬೋದು ಇರ್ಬೋದು. ಇಲ್ಲ ನಿಮ್ದು ಬರ್ಡ್ ಕಂಟಿನ್ಯೂಸ್ ಆಗಿ ಹಂಗೆ ಆಗ್ತಾ ಇದೆ ಅಂತಂದ್ರೆ ಸ್ವಲ್ಪ ಯಾವ್ದು ಸಾಯಿಸ್ತಾ ಇದೆ ನೀವು ಒಂದ್ ಸ್ವಲ್ಪ ನೋಡ್ಕೊಳ್ಳಿ, ಯಾವ್ದು ಬಾಯಲ್ಲಿ ಸ್ವಲ್ಪ ಬ್ಲಡ್ ಆಗಿರುತ್ತೆ ಅದು ನೋಡಿ, ಆ ಬರ್ಡ್ ಮೇಲ್ ಅಥವಾ ಫಿಮೇಲ್ ಯಾವುದೇ ಆಗಲಿ ಕಚ್ತಾ ಇರ್ಲಿ, ಅದನ್ನ ನೀವು ಚೇಂಜ್ ಮಾಡ್ಬಿಡಿ ಅಷ್ಟೇ. ಆ ಪೇರ್ಗೆ ಅದೇನಾರ ಕಂಟಿನ್ಯೂಸ್ ಆಗಿ ಇದೇ ತರ ಮಾಡ್ತಾ ಇದೆ ಅಂತಂದ್ರೆ ನೀವು ಚೇಂಜ್ ಮಾಡ್ಬಿಡಿ, ಅಷ್ಟೇ ಸೊಲ್ಯೂಷನ್. ಇಲ್ಲ ಚೇಂಜ್ ಮಾಡ್ಲಿಲ್ಲ ಅಂತಂದ್ರೆ ಅದು ಸರಿ ಹೋಗಲ್ಲ, ಯಾಕೆಂದ್ರೆ ಅದು ರೂಢಿ ಮಾಡ್ಕೊಂಡ್ಬಿಟ್ಟಿರುತ್ತೆ ಅದನ್ನ. ನೆಕ್ಸ್ಟ್ ಹೇಮಾ ಅವ್ರು ಕಮೆಂಟ್ ಮಾಡಿರೋದು, ನಮ್ಮ ಬೇಬಿ ಬಜ್ಜಿಗೆ 30 ಡೇಸ್ ಆಯ್ತು, ಬಟ್ ಅದು ನೆಸ್ಟ್ ಇಂದ ಔಟ್ ಸೈಡ್ ಬಂದ್ರೆ ಅದರ ಪೇರೆಂಟ್ಸ್ ಕಚ್ಚಿ ಕಚ್ಚಿ ಗಲಾಟೆ ಮಾಡ್ತವೆ. ನೆಸ್ಟ್ ಒಳಗೆ ನಾವೇ ಬಿಟ್ರೆ ಸುಮ್ಮನೆ ಇರ್ತವೆ. ಯಾಕೆ ಈ ತರ ಬಿಹೇವಿಯರ್ ಇದೆ ಹೇಳಿ? ಲಾಸ್ಟ್ 2 to 3 days ಇಂದ ಬೇಬಿ ನೆಸ್ಟ್ ಇಂದ ಹೊರಗೆ ಬರ್ತಿದೆ. ಇದು ಆಕ್ಚುಲಿ ಇವರು ಆಲ್ರೆಡಿ ಆ ಮರಿ ಆಚೆ ಬರ್ತಾ ಇದೆ ಅಂತಂದ್ರೆ ಅದನ್ನೇ ನೆಸ್ಟ್ ಔಟ್ ಅನ್ನೋದು. ಆ ಮರಿಗಳೇ ನೆಸ್ಟ್ ಔಟ್ ಆಗ್ತಾ ಇದೆ ಆಲ್ರೆಡಿ. ನೀವು ಯಾಕೆ ನೀವು ದಯವಿಟ್ಟು ಅದನ್ನ ಮತ್ತೆ ತೆಗೆದು ಆ ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಬಿಡಬೇಡಿ. ಯಾಕೆ ಅಂತಂದ್ರೆ ಅದ್ರ ಅಪ್ಪ ಅಮ್ಮ ನಾನು ಇವಾಗ ಏನ್ ಹೇಳ್ದೆ, ಮರಿಗಳನ್ನ ಸಾಯಿಸ್ಬಿಡ್ತವೆ ಕಚ್ಬಿಟ್ಟು. ಯಾಕಂದ್ರೆ ನೆಕ್ಸ್ಟ್ ಬ್ರೀಡಿಂಗ್ ಮತ್ತೆ ಮೊಟ್ಟೆ ಇಕ್ಬೇಕಲ್ವಾ. ಸೊ ಹಂಗಾಗಿ ಆ ಮರಿಗಳು ದೊಡ್ಡವಾಗಿದಾವೆ. ಇವಾಗ ಮಡಕೆ ಒಳಗಡೆ ಅಥವಾ ಬಾಕ್ಸ್ ಒಳಗಡೆ ಇರೋ ಟೈಮ್ ಮುಗ್ದಿದೆ, ಈಗ ಆಚೆ ಬರುವಂತ ಟೈಮು. ಸೊ ಹಂಗಾಗಿ ಆಚೆ ಬರ್ತಾ ಇದೆ. ಆಚೆ ಬರ್ತವೆ ಒಂದೆರಡು ದಿನ, ಸ್ವಲ್ಪ ಒಂದಿನ ಎರಡು ದಿನ ಇಡೀ ಅಷ್ಟೇ. ಆಚೆ ಬಂದ್ಮೇಲೆ ಆ ಊಟ ಕಡ ತಿನ್ನಕ್ ಕಲ್ತ್ಬಿಡ್ತವೆ. ನೀವು ಆರಾಮಾಗಿ ಸಪ್ರೇಟ್ ಮಾಡ್ಕೋಬಹುದು. ಸಪ್ರೇಟ್ ಮಾಡಿ ಕೂಡ ನಾನು ಹೇಳೋದು ಏನಕ್ಕೆ ಅಂತಂದ್ರೆ, ಸಪ್ರೇಟ್ ಮಾಡಿಲ್ಲ ಅಂತಂದ್ರೆ ಅದ್ರ ಅಪ್ಪ ಅಮ್ಮನೇ ಅದನ್ನ ಕಚ್ಚಿ ಸಾಯಿಸುತ್ತೆ. ಸೊ ಹಂಗಾಗಿ ಸಪ್ರೇಟ್ ಮಾಡಿ ದಯವಿಟ್ಟು ಅದನ್ನ. ಆ ಮರಿಗಳು ಮತ್ತೆ ತೆಗೆದು ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರ ದಯವಿಟ್ಟು ಆ ತರ ಕೆಲಸ ಅಂತೂ ಮಾಡಬೇಡಿ. ಯಾರೇ ಆಗಿರ್ಲಿ, ಅವರೇ ಅಂತಲ್ಲ, ಯಾರು ಕೂಡ ಆ ಮರಿಗಳೇ ನೆಕ್ಸ್ಟ್ ಆಚೆ ಬರ್ತಾ ಇದಾವೆ ಮಡಕೆಯಿಂದ ಅಂದ್ರೆ ಫುಲ್ ಗ್ರೋತ್ ಆಗಿ ಆಚೆ ಬರ್ತಾ ಇರ್ಬೇಕು. ಕೆಲವೊಂದ್ ಟೈಮು ಇನ್ನ ಕೂದಲೇ ಬಂದಿರಲ್ಲ, ಆ ಮರಿಗಳು ಸುಮ್ನೆ ಆಚೆ ಬಂದ್ಬಿಡ್ತಾವೆ ಮಿಸ್ಟೇಕ್ ಆಗಿ. ಅದಲ್ಲ, ಫುಲ್ ಗ್ರೋತ್ ಆಗಿ ಆಚೆ ಬರ್ತವೆ ಆ ಮರಿಗಳು ಮಾತ್ರ ನೀವು ಸಪ್ರೇಟ್ ಮಾಡ್ಬೇಕು. ಆ ಮರಿಗಳು ಸಪ್ರೇಟ್ ಮಾಡ್ದಲೆ ಮತ್ತೆ ನೀವು ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಬಿಟ್ರಿ ಅಂತಂದ್ರೆ ಆ ಮರಿಗಳನ್ನ ಕಚ್ಚಿ ಸಾಯಿಸುವಂತ ಸಾಧ್ಯತೆ ಇರುತ್ತೆ ಪೇರೆಂಟ್ಸ್. ಯಾಕೆಂದ್ರೆ ಪೇರೆಂಟ್ಸ್ ಗೊತ್ತಿರುತ್ತೆ ಆಲ್ರೆಡಿ ಫುಲ್ ಗ್ರೋತ್ ಆಗಿದೆ, ಈ ಬರ್ಡ್ ಆಚೆ ಹೋಗ್ಬೋದು ಅಂತ. ಸೊ ಹಂಗಾಗಿ ಅದೊಂದೊಂದು ನೀವು ನೋಡ್ಕೊಬೇಕಾಗುತ್ತೆ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗ್ ಅಲ್ಲಿ. ಆದಷ್ಟು ಸಾಕಷ್ಟು ಮಾಹಿತಿನ ಇದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ಇನ್ನೇ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.